ಹೌದು, ದೇಶ ಮತ್ತು ರಾಜ್ಯದಲ್ಲಿ ನಿರ್ಮಾಣವಾಗಿರುವ ಬೃಹದಾಕಾರದ ಡ್ಯಾಂ, ಬೃಹತ್ ಕಟ್ಟಡ, ಕೈಗಾರಿಕೆಗಳ ನಿರ್ಮಾಣ, ರಸ್ತೆ ಅಭಿವೃದ್ಧಿ, ಬೃಹತ್ತಾದ ಮನೆಗಳ ನಿರ್ಮಾಣದ ಹಿಂದೆ ಇಂಜಿನಿಯರ್ಗಳ ಕೈಚಳಕ ಇದೆ. ಆರೋಗ್ಯ ಸುಧಾರಣೆಯಾಗಬೇಕಾದ್ರೆ ವೈದ್ಯರು, ಕಾನೂನು ಪಾಲನೆಯಾಗಬೇಕಾದ್ರೆ ವಕೀಲರು, ಆಡಳಿತ ಸುಧಾರಣೆ ಆಗಬೇಕಾದ್ರೆ I A S, ಕಾನೂನು ಸುವ್ಯವಸ್ಥೆ ಆಗಬೇಕಾದ್ರೆ I P S ಅಧಿಕಾರಿಗಳು ಹೇಗೆ ಮುಖ್ಯವೋ ಎಲ್ಲ ನಿರ್ಮಾಣ ಕಾರ್ಯಗಳಲ್ಲಿ ಇಂಜಿನಿಯರ್ಗಳ ಪಾತ್ರ ಅಷ್ಟೇ ಮುಖ್ಯ. ಇನ್ನು ಇಂಜಿನಿಯರ್ಗಳ ಅಭಿವೃದ್ಧಿಪಡಿಸಿದ ತಂತ್ರಜ್ಞಾನ ಈಗ ಆರೋಗ್ಯ ಕ್ಷೇತ್ರ, ರೈತರ ವ್ಯವಸಾಯ, ಗೃಹ ಬಳಕೆ, ಸ್ಟಾಕ್ ಮಾರ್ಕೆಟ್ಗಳಲ್ಲೂ ಕೆಲಸ ಮಾಡುತ್ತಿದೆ. ಅದು ಹೇಗೆ ಅನ್ನೋದನ್ನ ಚಿಕ್ಕಬಳ್ಳಾಪುರ ಹೊರವಲಯದ ನಾಗಾರ್ಜುನ ಕಾಲೇಜು ಅಂತಿಮ ವರ್ಷದ ವಿದ್ಯಾರ್ಥಿಗಳು ಅಭಿವೃದ್ಧಿಪಡಿಸಿದ್ದಾರೆ. ರಾಜ್ಯ ಮಟ್ಟದ ಪ್ರದರ್ಶನಕ್ಕಾಗಿ ಸಿದ್ಧಪಡಿಸಿರುವ ಎಲ್ಲ ಪ್ರಾಜೆಕ್ಟ್ಗಳನ್ನು ಇಂದು ಕಾಲೇಜಿನಲ್ಲಿ ಪ್ರದರ್ಶಿಸಿದರು. ಕಾಲೇಜು ನಿರ್ದೇಶಕ ಡಾಕ್ಟರ್ ಗೋಪಾಲಕೃಷ್ಣ, ಪ್ರಾಂಶುಪಾಲ ರವಿಶಂಕರ್, ಇನ್ಚಾರ್ಜ್ ಅಧಿಕಾರಿಗಳು ವೀಕ್ಷಿಸಿ ಉದಯೋನ್ಮುಖ ಇಂಜಿನಿಯರ್ಗಳ ಹೊಸ ಮಾಡೆಲ್ಗಳನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದಾರೆ. ಅವರು ಕಂಡುಹಿಡಿದ, ಪ್ರದರ್ಶಿಸಿದ ಪ್ರತಿಯೊಂದು ಪ್ರಾಜೆಕ್ಟ್ ಹೇಗೆ ದೇಶ ನಿರ್ಮಾಣಕ್ಕೆ ಪೂರಕವಾಗುತ್ತದೆ ಎನ್ನುವುದನ್ನು ಡೈರೆಕ್ಟರ್ ಗೋಪಾಲಕೃಷ್ಣ ವಿವರಿಸಿದ್ದಾರೆ ನೋಡಿ.
ನಮ್ಮ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿಯ ವಿದ್ಯಾರ್ಥಿಗಳು ಇವತ್ತು ಒಂದು ಪ್ರಾಜೆಕ್ಟ್ ಎಕ್ಸಿಬಿಷನ್ ಮಾಡಿದ್ದಾರೆ. ಅವರು ಸ್ಟೇಟ್ ಲೆವೆಲ್ ಪ್ರಾಜೆಕ್ಟ್ ಎಕ್ಸಿಬಿಷನ್ಗೆ ಈ ಪ್ರಾಜೆಕ್ಟ್ಸ್ಗಳನ್ನ ತೊಗೊಂಡೋದಕ್ಕೂ ತೊಗೊಂಡು ಹೋಗೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದನ್ನು. ಇದರಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ಪ್ರಾಜೆಕ್ಟ್ಸ್ಗಳು ಅಂತಂದರೆ ತುಂಬ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಇದ್ದಾವೆ. ಈಗ ಕೆಲವುದು ಈ ವೇಸ್ಟನ್ನು ಹೆಂಗೆ ಎಲ್ಲಿಗೆ ಕೊಡಬೇಕು ಅಂತ ಗೊತ್ತಿರಲ್ಲ ಜನಗಳಿಗೆ. ಮನೇಲಿ ಈ ವೇಸ್ಟ್ ಇರುತ್ತೆ, ಒಂದು ನೀವು ಹೇಳ್ದಂಗೆ ಒಂದು ಗ್ರೈಂಡ್ರ್ ಹಾಳಾಗ್ಬೋದು, ಮಿಕ್ಸಿ ಹಾಳಾಗ್ಬೋದು, ಮತ್ತೊಂದು ಆಗ್ಬೋದು. ಅದನ್ನೆಲ್ಲ ಎಲ್ಲಿಗೆ ಕೊಡೋದು? ಆಮೇಲೆ ನಾವು ಹೊಸ ಮಿಕ್ಸಿ ತರಬೇಕು ಅಂತೀವಿ, ಆದರೆ ಹಳೇದನ್ನು ಏನು ಮಾಡೋದು ಅಂತ ಅಂಗಡಿ ಅವನಿಗೇನೆ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿಗೆ ಎಷ್ಟಕ್ಕೋ ಕೊಡಬೇಕಾಗತ್ತೆ. ಅಂಥದನ್ನು ಅವರಿಗೆ ಪ್ರತಿ ಪಾರ್ಟಿಗೆ ಯಾವ್ಯಾವ್ದು ವರ್ಕ್ ಆಗ್ತಾಯಿದೆ ಅಂಥದ್ದು ಅವರಿಗೆ ಅಷ್ಟು ದುಡ್ಡು ಬರೋ ಹಾಗೆ ಮಾಡೋ ಅಂಥ ಒಂದು ವೆಬ್ಸೈಟ್ ಮಾಡಿದ್ದಾರೆ. ಇನ್ನೊಂದು ಬ್ಯಾಚ್ನವರು ಮಾಯಿಶ್ಚರ್ ಕಂಟೆಂಟ್ನ ಕಂಡುಹಿಡಿಯೋದು, ಸಾಯಿಲಲ್ಲಿ ಎಷ್ಟು ಮಾಯಿಶ್ಚರ್ ಇದೆ, ಎಷ್ಟು ನೀರಿನ ಅಂಶ ಇದೆ, ಅದರಿಂದ ಎಷ್ಟು ನೀರಿನ ಅಂಶನ ನಾವು ಎಷ್ಟು ನೀರನ್ನು ಬಿಡಬೇಕು ಆ ಫೀಲ್ಡಿಗೆ, ಅದು ಕ್ರಾಪ್ ಮೇಲೆ ಡಿಪೆಂಡ್ ಆಗೋ ಹಾಗೆ. ಈಗ ನಾವು ಕಡಲೆಕಾಯಿ ಬೆಳಿತೀವ, ಸೇವಂತಿಗೆ ಬೆಳಿತೀವ, ಗುಲಾಬಿ ಬೆಳಿತೀವ ಅಥವಾ ಕೋಸ್ಗೆಡ್ಡೆ ಬೆಳಿತೀವ, ಯಾವ ಪ್ರಾಡಕ್ಟ್ನ ಬೆಳಿತೀವಿ, ಯಾವ ತರಕಾರಿನ ಅಥವಾ ಹೂವನ್ನ ಬೆಳಿತೀವಿ, ಅದಕ್ಕೆ ಎಷ್ಟು ನೀರು ಬೇಕು, ಎಕರೆಗೆ ಎಷ್ಟು ಬೇಕು, ಅರ್ಧ ಎಕರೆಗೆ ಎಷ್ಟು ಹೇಳ್ಬೋದು. ಅದನ್ನು ಪ್ರೆಡಿಕ್ಟ್ ಮಾಡಿ ಅಷ್ಟೇ ನೀರನ್ನು ಅಲ್ಲಿಗೆ ಹೋಗೋ ಹಾಗೆ ಮಾಡ್ಬೋದು. ಅಂಥದ್ದೊಂದು ಪ್ರಾಜೆಕ್ಟ್ನ ಮಾಡಿದ್ದಾರೆ.
K S Narayanaswamy, news TV, Chikkaballapur.